ಈ ಲೋಕದಲ್ಲಿ ಮೂರು ಬಗೆಯ ಜನರಿರುತ್ತಾರೆ. ಒಂದು ಊರಿನಲ್ಲಿ ಒಬ್ಬ ದೊಡ್ಡ ವ್ಯಾಪಾರಸ್ಥನಿದ್ದನು. ಆತನಿಗೆ ಮೂರು ಜನ ಮಕ್ಕಳಿದ್ದರು. ಮೂರು ಜನ ಮಕ್ಕಳಿಗೂ ಆತನು ಸಾಕಷ್ಟು ಹಣ ಆಸ್ತಿಗಳನ್ನು ಕೊಟ್ಟು ಆನಂದದಿಂದಿರಿ ಎಂದು ಹೇಳಿ ತಾನು ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿ ಬರಲು ಹೊರಟು ಹೋದನು. ಕೆಲವು ವರ್ಷಗಳ ನಂತರ ಹಿಂದಿರುಗಿದನು. ತನ್ನ ಮೂರು ಜನ ಮಕ್ಕಳಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಇದ್ದರು. ಮೊದಲನೇ ಮಗನು ಸಂತೋಷದಿಂದ ಸದಾ ಆನಂದವಾಗಿರುತ್ತಿದ್ದನು. ಎರಡನೇ ಮಗನು ಸಂತೋಷ ಮತ್ತು ದುಃಖ ಎರಡನ್ನೂ ಸಹ ಅನುಭವಿಸುತ್ತಿದ್ದನು. ಇನ್ನು ಮೂರನೇ ಮಗನು ಸಂಪೂರ್ಣವಾಗಿ ದುಃಖತಪ್ತನಾಗಿದ್ದನು. ಇದನ್ನು ಕಂಡು ಆ ವ್ಯಾಪಾರಸ್ಥನು ತಾನು ಮೂರೂ ಜನ ಮಕ್ಕಳಿಗೂ ಹಣ ಆಸ್ತಿಗಳನ್ನು ಸಮನಾಗಿ ಕೊಟ್ಟೇನಲ್ಲ, ಆದರೂ ಸಹ ಮೂವರ ಬಳಿಯೂ ಹಣ ಆಸ್ತಿಗಳು ತಾನು ಕೊಟ್ಟಿದ್ದಕ್ಕಿಂತಲೂ ಹೆಚ್ಚಾಗಿಯೇ ಇದೆ. ಎಲ್ಲರೂ ತಾನು ಕೊಟ್ಟ ಹಣವನ್ನು ವ್ಯರ್ಥ ಮಾಡದೆ ವೃದ್ಧಿ ಮಾಡಿದ್ದಾರೆ. ಆದರೂ ಸಹ ಒಬ್ಬೊಬ್ಬರು ಒಂದೊಂದು ರೀತಿಯ ಮನೋಸ್ಥಿತಿಯಲ್ಲಿದ್ದಾರಲ್ಲ, ಇದಕ್ಕೆ ಕಾರಣವಾದರೂ ಏನೆಂದು ಆಲೋಚಿಸುತ್ತಿದ್ದನು. ಹೀಗಿರುವಾಗ ವ್ಯಾಪಾರಿಯ ಸ್ನೇಹಿತನೊಬ್ಬ ಆತನನ್ನು ನೋಡಲು ಬಂದನು. ಆತನು ಚಿಂತೆಯಲ್ಲಿ ಮುಳುಗಿರುವುದನ್ನು ಕಂಡು ಆತನ ಚಿಂತೆಗೆ ಕಾರಣವೇನೆಂದು ಕೇಳಿದನು. ಆಗ ಆ ವ್ಯಾಪಾರಿಯು ತನ್ನ ಸ್ನೇಹಿತನಿಗೆ ಈ ರೀತಿ ಹೇಳಿದನು. ತನ್ನ ಬಳಿ ಮತ್ತು ತನ್ನ ಮೂವರು ಮಕ್ಕಳ ಬಳಿ ಹಣ ಆಸ್ತಿಪಾಸ್ತಿಗಳಿಗೆ ಯಾವ ಕೊರತೆಯೂ ಇಲ್ಲದಿದ್ದರೂ ಸಹ ನನ್ನ ಮೂರೂ ಜನ ಮಕ್ಕಳು ಒಬ್ಬೊಬ್ಬರು ಒಂದೊಂದು ರೀತಿಯ ಮನಸ್ಥಿತಿಯನ್ನು ಹೊಂದಿದ್ದಾರಲ್ಲ, ಇದಕ್ಕೆ ಕಾರಣವಾದರೂ ಏನು ಎಂದು ಆಲೋಚಿಸುತ್ತಿರುವೆ ಎಂದು ಹೇಳಿದನು. ಆಗ ಆ ವ್ಯಾಪಾರಿಯ ಬಾಲ್ಯ ಸ್ನೇಹಿತನು ಈ ರೀತಿಯಾಗಿ ಹೇಳಿದನು. ಈ ಲೋಕದಲ್ಲಿ ಮೂರು ಬಗೆಯ ಜನರಿರುತ್ತಾರೆ. ಆ ಮೂರು ಬಗೆಯ ಜನರು ನಿನಗೆ ಮೂವರು ಮಕ್ಕಳಾಗಿ ಹುಟ್ಟಿದ್ದಾರೆ. ಮೊದಲನೇ ವರ್ಗದವರು ಸಾತ್ವಿಕ ವರ್ಗಕ್ಕೆ ಸೇರಿದವರು. ಅವರ ಮನಸ್ಥಿತಿ ಯಾವ ರೀತಿ ಇರುತ್ತದೆ ಎಂದರೆ, ಅವರು ಇತರರ ಬಳಿ ಪ್ರವರ್ತಿಸುವಾಗ ನಿನ್ನದು ನಿನ್ನ ಬಳಿ ಇಟ್ಟುಕೋ, ನನ್ನದೂ ಸಹ ನಿನಗೆ ಕೊಡುತ್ತೇನೆ, ಬೇಕಾದರೆ ತೆಗೆದುಕೋ ಎಂಬುವಂತಹ ತ್ಯಾಗ ಮನೋಭಾವ ಉಳ್ಳವರಾಗಿರುತ್ತಾರೆ. ಆದ ಕಾರಣದಿಂದ ಅವರೂ ಸದಾ ಆನಂದವಾಗಿರುತ್ತಾರೆ. ಅವರಿಗೆ ಬೇಕಾಗಿರುವುದು ಏನೂ ಇರುವುದಿಲ್ಲ. ಅಂತಹ ವರ್ಗಕ್ಕೆ ಸೇರಿದವನು ನಿನ್ನ ಜ್ಯೇಷ್ಠ ಪುತ್ರ. ಎರಡನೇ ವರ್ಗದ ಜನರ ಬಗ್ಗೆ ಹೇಳುವುದೆಂದರೆ, ಎರಡನೇ ವರ್ಗದ ಜನರು ನಿನ್ನದು ನಿನ್ನ ಬಳಿ ಇರಲಿ, ನಿನ್ನದನ್ನು ನಿನಗೆ ಕೊಡಬೇಕು, ನನ್ನದನ್ನು ನಾನು ನಿನಗೆ ಕೊಡುವುದಿಲ್ಲ ಎಂಬ ಮನಸ್ತತ್ವವನ್ನು ಹೊಂದಿರುತ್ತಾರೆ. ಆದ ಕಾರಣದಿಂದ ಅವರಿಗೆ ಕೆಲವೊಮ್ಮೆ ದುಃಖ ಮತ್ತೆ ಕೆಲವೊಮ್ಮೆ ಸುಖ ಎರಡೂ ಸಹ ಪ್ರಾಪ್ತವಾಗುತ್ತದೆ.
ಅಂತಹ ಗುಣವುಳ್ಳವನು ನಿನ್ನ ಎರಡನೆಯ ಮಗ. ಇನ್ನು ಮೂರನೇ ವರ್ಗದ ಜನರ ಬಗ್ಗೆ ಹೇಳಬೇಕೆಂದರೆ, ನನ್ನದನ್ನು ನಾನು ಕೊಡುವುದಿಲ್ಲ, ನಿನ್ನದನ್ನೂ ಸಹ ನನಗೆ ಕೊಡು ಎಂಬ ಭೀಕರ ಸ್ವಾರ್ಥ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಅವರಿಗೆ ದಯೆ ಕರುಣೆ ಎಂಬುದು ಇರುವುದಿಲ್ಲ. ಮೈಯೆಲ್ಲ ಸ್ವಾರ್ಥ ತುಂಬಿಕೊಂಡಿರುತ್ತಾರೆ. ಆದುದರಿಂದ ಅವರಿಗೆ ಸದಾ ದುಃಖವೇ ಆವರಿಸಿರುತ್ತದೆ. ಸುಖವೆಂಬುದು ಅವರಿಗೆ ಇರುವುದಿಲ್ಲ. ಅಂತಹ ವರ್ಗಕ್ಕೆ ಸೇರಿದವರು ನಿನ್ನ ಮೂರನೆಯ ಮಗ ಎಂದು ಹೇಳಿದನು ಆ ವ್ಯಾಪಾರಸ್ಥನ ಸ್ನೇಹಿತ. ಆಗ ವ್ಯಾಪಾರಸ್ಥನಿಗೆ ತನ್ನ ಮಕ್ಕಳು ಏಕೆ ಒಬ್ಬೊಬ್ಬರು ಒಂದೊಂದು ರೀತಿ ಇದ್ದಾರೆ ಎಂಬ ಅರಿವು ಮೂಡಿತು. ತದನಂತರ ಅವರವರು ಮಾಡಿಕೊಂಡದ್ದು ಅವರವರಿಗೆ ಪಶ್ಚಾತ್ತಾಪವಾಗುತ್ತದೆ ಎಂಬ ಸತ್ಯಾಂಶವನ್ನು ಅರಿತು ಮಕ್ಕಳ ಬಗ್ಗೆ ಚಿಂತಿಸುವುದನ್ನು ತೊರೆದು ತಾನು ತನ್ನ ಮೊದಲ ಮಗನು ಯಾವ ಗುಣವನ್ನು ಹೊಂದಿರುತ್ತಾನೋ ಆ ಗುಣವನ್ನು ತಾನೂ ಸಹ ಹೊಂದಿರಲು ಪ್ರಯತ್ನಿಸುತ್ತಾ ತನ್ನ ಮೊದಲ ಮಗನ ಹಾದಿಯಲ್ಲಿ ಸಾಗುತ್ತಾ ತಾನು ಆನಂದದಿಂದಿದ್ದನು. ಈ ಒಂದು ಕಥೆಯಿಂದ ನಮಗೆ ತಿಳಿದು ಬರುವಂತಹ ನೀತಿ ಏನಂತಂದರೆ ಫ್ರೆಂಡ್ಸ್, ಮಾಡಿಕೊಂಡವರಿಗೆ ಮಾಡಿಕೊಂಡಷ್ಟು ಇರುತ್ತದೆ. ಯಾರ್ಯಾರು ಎಷ್ಟೆಷ್ಟು ಮಾಡಿಕೊಳ್ಳುತ್ತಿರುತ್ತಾರೋ ಅವರವರಿಗೆ ಅಷ್ಟಷ್ಟು ಅದಕ್ಕೆ ತಕ್ಕಂತೆ ಪ್ರತಿಫಲಗಳೂ ಸಹ ದೊರೆಯುತ್ತಿರುತ್ತದೆ. ಸ್ವಾರ್ಥದಲ್ಲಿ ದುಃಖ, ನಿಸ್ವಾರ್ಥದಲ್ಲಿ ಸುಖ ಅಡಕವಾಗಿರುತ್ತದೆ. ಈ ಸತ್ಯಾಂಶವನ್ನು ಯಾರು ಎಷ್ಟು ಬೇಗ ಅರಿತುಕೊಂಡು ನಿಸ್ವಾರ್ಥವನ್ನು ತೊರೆದು ನಿಸ್ವಾರ್ಥವನ್ನು ಮೈಗೂಡಿಸಿಕೊಳ್ಳುತ್ತಿರುತ್ತಾರೋ ಅವರಿಗೆ ಸುಖ ಶಾಂತಿಗಳು ದೊರೆಯುತ್ತದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.